ಭಜನೆ ಮಾಡುವ ಭಕ್ತರಿಗೆ ಔನ್ನತ್ಯವನ್ನು ಕೊಡ್ತಾನೆ, ಭೂತಿಯನ್ನು ಕೊಡ್ತಾನೆ ಪರಮಾತ್ಮ. ಭಜನೆ ಮಾಡುವವರಿಗೆ ಅಂದರೆ ಸೇವೆ ಮಾಡುವವರಿಗೆ. ದೇವರಿಗೆ ಅಭಿಷೇಕ ಮಾಡಿದರೆ ಅದೊಂದು ಸೇವೆ, ಪ್ರದಕ್ಷಿಣೆ ಒಂದು ಸೇವೆ, ದಾನ ಮಾಡಿದರೂ ಒಂದು ಸೇವೆ, ಇನ್ನು ಅನೇಕ ರೀತಿಯ ಸೇವೆಗಳೆಲ್ಲ ಇದೆ ಪರಮಾತ್ಮನಿಗೆ. ಆ ವಿವಿಧ ಸೇವೆಗಳನ್ನು ಮಾಡುವ ಜನ ಇದ್ದಾರೆ. ಆದರೆ ಸುಮ್ಮನೆ ನಾಲ್ಕು ಜನ ಮಾಡ್ತಾರಲ್ಲ ಅಂತ ಮಾಡೋದು, ತೋರಿಕೆಗೆ ಮಾಡೋದು ಅಲ್ಲ, ಭಕ್ತಿಯಿಂದ ಮಾಡಬೇಕು. ಮನಸ್ಸಿನಲ್ಲಿ ಯಾವುದೇ ಮಲ ಇರಬಾರದು, ಮಾತ್ಸರ್ಯ ಇರಬಾರದು. ಅಯ್ಯೋ ಅವನು ನನಗಿಂತ ಹೆಚ್ಚು ಮಾಡಿಬಿಡ್ತಾನೆ, ಅವನಿಗೆ ಜಾಸ್ತಿ ಹೆಸರು ಬಂದ್ಬಿಡುತ್ತೆ, ನನ್ನ ಹೆಸರು ಬರೋದಿಲ್ಲ, ಜನ ಎಲ್ಲ ಅವನು ನೋಡ್ತಾರೆ, ಅವನನ್ನು ಮಾತಾಡಿಸ್ತಾರೆ, ನನ್ನನ್ನು ಮಾತಾಡಿಸೋದಿಲ್ಲ, ಇದೆಲ್ಲ ಮಲ. ಭಜದ ಅಮಲ ಜನೌನ್ನತ್ಯ ಭೂತ್ಯರ್ಪಕಾಯ. ಆ ಮಾತ್ಸರ್ಯ, ಅಸೂಯೆ, ದ್ವೇಷ, ಕಾಮ, ಕ್ರೋಧ ಮೊದಲಾದ ಯಾವುದೇ ದೋಷಗಳು ಮನಸ್ಸಿನಲ್ಲಿರಬಾರದು. ಭಕ್ತಿಯಿಂದ ಪರಮಾತ್ಮನ ಭಜನೆ ಮಾಡಬೇಕು.